ಪ್ರಿಯ ವೀಕ್ಷಕರೇ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಈ ಪವರ್ ಟಿ ವಿ ಮುಖ್ಯಸ್ಥ ಅಂತೆ ರಾಕೇಶ್ ಶೆಟ್ಟಿ ಅಂತ ಇವನು. ಆ ಆ ಹೆಸ್ರಿಗೆ ನಾಲಾಯಕ್ ಅವನು, ಹೆಸ್ರಿಗೆ ಅನ್ಫಿಟ್ಟು. ಅದು ಪವರ್ ಟಿ ವಿ ಅಂತ ಹೆಸರಿಟ್ಕೊಂಡು, ಪವರ್ ಚಾನಲ್ ಅಂತ ಹೆಸರಿಟ್ಕೊಂಡು ಒಳ್ಳೆ ತುಕಾಲಿ ಥರ ಬಾಯ್ ಬಡ್ಕೊಂಡು ಕೂತ್ಕೊಂಡವನೆ. ನಮ್ಮೂರ ಕಡೆ ದನ ಮೇಸರು ಕೂಡ ನಿನ್ನ ನಿನ್ನ ಥರ ಮಾತಾಡಲ್ಲ. ಹಾಂ, ಹಳ್ಳಿ ಕಡೆ ದನ ಮೇಯಿಸ್ತಾರೆ, ಅವರು ಕೂಡ ನಿನ್ನ ಥರ ಮಾತಾಡಲ್ಲ. ಅಯೋಗ್ಯ ನೋಡು, ನೀನು ಮಾತಾಡ್ತಿದ್ದೆ, ನೀನು ಮಾಧ್ಯಮ ಕುಲಕ್ಕೆ ಅವಮಾನ, ನೀನು ಮಾಧ್ಯಮ ಕುಲಕ್ಕೆ ಲಾಯಕ ಇಲ್ಲ, ನೀನು ಮಾ ಇಡೀ ಮಾಧ್ಯಮನ ಹಾಳು ಮಾಡ್ತಾ ಇದ್ದೆ ನೀನು. ಆ ನಾಚಿಕೆ ಮಾನ ಮರ್ಯಾದೆ ಏನು ನಿನ್ನ ಆಸ್ತಿ ಕೇಳ್ತಾ ಇದ್ರೆ ಯಾರಾದ್ರೂ? ನಿನ್ನ ಆಸ್ತಿ ಕೇಳಕ್ಕೆ ಬಂದಿದ್ರೆ ಯಾವನಾದ್ರೂ? ಹಾಂ, ಯಾರಾದರೂ ನಿನ್ನ ಆಸ್ತಿ ಕೇಳಕ್ಕೆ ಬಂದಿದ್ರೇನೋ? ಏನು ಹುಚ್ಚು ಥರ ಬೆ ಏ ಲಬ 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 ಅಂತ ಬಾಯ್ಬಡ್ಕಂತೀರ ಬೆಳಗ್ಗೆ ಎದ್ರೆ. ಥೂ, ಒಂದು ಸ್ವಲ್ಪ ನಾಚಿಕೆ ಮಾನ ಮರ್ಯಾದಿಲ್ವಾ? ನೀನು ಕರೆಕ್ಟಾಗಿದೆಯಾ? ಮೊದಲು ಮನೆಗೆ ಒಳ್ಳೆ ಮಗ ಆಗಬೇಕು. ನೀನು ಮನೆಗೂ ಒಳ್ಳೆ ಮಗ ಆಗಲ್ಲ, ಮಗ ಆಗಿಲ್ಲ, ಆ ಈ ರಾಜ್ಯಕ್ಕೂ ಒಳ್ಳೆ ಒಂದು ಚಾನಲ್ ಆಗಲಿಲ್ಲ ನೋಡು ಅಯೋಗ್ಯ. ಈ ಪೆನ್ನು ಪೇಪರ್ ಇದೆ ನೋಡಿದು, ಇದು ಎಂಥವ್ರನ್ನೂ ಬೇಕಾದ್ರೆ ಕೆಟ್ಟವ್ರನ್ನ ಒಳ್ಳೆಯವ್ರನ್ನಾಗಿ ಮಾಡ್ಬೋದು, ಒಳ್ಳೆಯವರನ್ನ ಕೆಟ್ಟವ್ರನ್ನಾಗಿ ಮಾಡ್ಬೋದು. ಈ ಒಂದು ಪೆನ್ನು ಪೇಪರು, ಆ ಈ ಪೆನ್ನು ಪೇಪರಿಗೆ ಎಷ್ಟು ಬೆಲೆ ಇದೆ ಅಂದರೆ, ಇದೇನು ಎರಡು ರೂಪಾಯಿ ಐದು ರೂಪಾಯಿ ಪೆನ್ ಇರ್ಬೋದು, ಆದರೆ ಒಬ್ಬನ್ನ ಬಡವನ್ನ ಕೋಟ್ಯಧಿಪತಿಯನ್ನಾಗಿ ಮಾಡ್ಬೋದು. ಆ ಈ ಪೆನ್ನು ಪೇಪರು ಐವತ್ತು ಪೈಸೆ ಪೇಪರು, ಐದು ರೂಪಾಯಿ ಪೆನ್ನು, ಆ ಐದೂವರೆ ರೂಪಾಯಿದಲ್ಲಿ ಏನು ಬೇಕಾದ್ರೂ ಮಾಡ್ಬೋದು, ಗೊತ್ತಾಯ್ತಾ? ನೀನು ಅಂತನೂ ಇದನ್ನು ಒಳ್ಳೇದಕ್ಕೆ ಉಪಯೋಗಿಸ್ಕೋ, ಕೆಟ್ಟದಕ್ಕೆ ಉಪಯೋಗಿಸ್ಕೋಬೇಡ. ಒಳ್ಳೆ ಒಳ್ಳೆ ವಿಚಾರಕ್ಕೆ ಉಪಯೋಗಿಸ್ಕೋ. ನಿನ್ನ ಚಾನಲ್ ಬುಡ್ಬುಡಿಕೆ ಬಿಡ್ಬೇಡ. ಏ ಬೆಳಗ್ಗೆ ಬಂದ್ಬಿಟ್ಟು ಎದ್ಬಿಟ್ಟು ಏನಂಗ ಲಬ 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 ಅಂತ ಬಾಬಡ್ಕಂತೆಲ್ಲ, ಏನು ಹುಚ್ಚುಡ್ತದೆ ನಿನಗೆ? ಆ ನಿಮ್ಮನ್ಸ್ ಆಸ್ಪತ್ರೆಲ್ಲ ಎಷ್ಟೋ ಚೆನ್ನಾಗಿರ್ತಾರಪ್ಪ. ಏನು ತಿಮ್ರೋಡಿಯವರು, ಗಿರೀಶ್ ಮೆಟ್ಟಣ್ಣನವರು ಏನು ನಿನ್ನ ನಿನ್ನ ನಿಂದ್ರಲ್ಲಿ ಏನು ಭಾಗ ಕೇಳಕ್ಕೆ ಬಂದಿದ್ರಾ? ನನಗೆ ಭಾಗ ಕೊಡ್ರಪ್ಪ ಭಾಗ ಕೊಡ್ರಪ್ಪ ಅಂತಂದೇಳಿ. ಇಲ್ಲ ಅವರೇನಾದ್ರೂ ಆ ಧರ್ಮಸ್ಥಳಕ್ಕೆ ಹೋಗಿ ಭಾಗ ಕೇಳ್ತಿದ್ರು, ಆ ಧರ್ಮಸ್ಥಳದ ಭಾಗ ಕೊಡಿ ನಮಗೆ ಅಂತಂದೇಳಿ. ಅಯೋಗ್ಯ, ಹೆಣ್ಮಕ್ಳನ್ನ ಅನ್ಯಾಯವಾಗಿ ಸಾಯಿಸಿದ್ದಾರೆ, ಅನ್ಯಾಯವಾಗಿ ರೇಪ್ ಮಾಡಿ ಸಾಯಿಸಿದ್ದಾರೆ. ಯಾರು ಅಯೋಗ್ಯರು ಕೆಲವರಿಗೆ ಗೊತ್ತಿದೆ, ಹೇಳ್ತಾ ಇದ್ದಾರೆ. ಆ ಅವರನ್ನು ಅರೆಸ್ಟ್ ಮಾಡೋಕ್ಕಾಗ್ತಾ ಇಲ್ಲ. ನಿನ್ನ ಮಕ ಮುಚ್ಚ, ನಿನ್ನ ಬಾಯಿಗೆ ಏನು ಹೊಟ್ಟೆಗೆ ಏನು ಸಗಣಿ ತಿಂತೀಯೋ ಇಲ್ಲ ಬೇರೆ ಏನಾರು ತಿಂತೀಯೋ? ಹಾಂ, ಚಾನಲ್ ಇಟ್ಕೊಂಡು ಏನು ಆ ಟೇಬಲ್ ಮುರಿದಾಕ್ಬಿಡ್ತೀನಪ್ಪ ಕುಟಿ ಕುಟಿ ಅತ್ತಾಗೆ. ಮುಂದೆಗಡೆ ಏನು ಹಳ್ಳಿದ್ರು ಬಿದ್ದು ಬಿಡ್ತಿ ತಪ್ಪಕ್ಕ ನನಗೆ. ಏನು ನಿನ್ನ ಚಾನಲಲ್ಲಿ ಕೆಲಸ ಮಾಡ್ತಾರಲ್ಲಪ್ಪ, ಅವಕ್ಕೂ ಮಾನವತೆ ಮನುಷ್ಯತ್ವ ಇಲ್ಲ. ನಿಜವಾಗ್ಲೂ ಪವರ್ ಚಾನಲಲ್ಲಿ, ಪವರ್ ಟಿ ವಿ ಚಾನಲಲ್ಲಿ ಯಾರ್ಯಾರು ಕೆಲಸ ಮಾಡ್ತೀರೋ ನೀವು ದಯವಿಟ್ಟು ಅಲ್ಲಿ ಇರೋಕ್ಕೆ ಹೋಗಬೇಡಿ. ನಿಮಗೂ ಅವಮಾನ, ಆ ಅಯೋಗ್ಯನಿಂದ ನಿಮಗೂ ಕೂಡ ಅವಮಾನ. ಮನಸ್ಸು ಯಾರಾದರೂ ನಿಮ್ಮ ಮನೇಲಿ ಅಕ್ಕ ತಂಗಿದ್ರಿಗೆ ಈ ಥರ ಆಗಿದ್ರೆ ನೀವು ಸುಮ್ಕೆ ಬಿಡ್ತಿದ್ರಾ? ನಿಮ್ಮ ಮನೇಲಿ ಯಾರಾದರೂ ಅಕ್ಕ ತಂಗಿಗೆ ಆಗಿದ್ರೆ, ಆ ನಿಮ್ಮ ಮನೆಯಲ್ಲಿ ನಿಮ್ಮ ಅಕ್ಕ ತಂಗಿಗೆ ಆಗಿದ್ರೆ ಈ ಥರ ಸು ಬಾಯಿ ಬಡ್ಕಂತಿದ್ರಾ?
ಹಾಂ, ಇವತ್ತೇನು ಮಹೇಶ್ ತಿಮರೋಡಿ ಅಣ್ಣವರಾಗಿರ್ಬೋದು, ಗಿರೀಶ್ ಮೆಟ್ಟಣ್ಣನವರಾಗಿರ್ಬೋದು, ಅವರೇನು ರಾಕೇಶ್ ಶೆಟ್ಟಿ ಹತ್ರ ಸಾಲ ಕೇಳೋಕೆ ಬಂದಿರಲಿಲ್ಲ, ಇಲ್ಲ ಆಸ್ತಿ ಕೇಳೋಕೆ ಬಂದಿರಲಿಲ್ಲ, ಇಲ್ಲ ಧರ್ಮಸ್ಥಳಕ್ಕೆ ಹೋಗಿ ನಮಗೆ ಧರ್ಮಸ್ಥಳದಲ್ಲಿ ನಮಗೆ ಪಾಲು ಬೇಕು ಅಂತಲೂ ಕೇಳಿಲ್ಲ. ಅಯ್ಯೋ ಪಾಪ, ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಸಾಯಿಸಿದ್ದಾರೆ, ಅವ್ರಿಗೆ ನ್ಯಾಯ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಮಾತಾಡೋ ಅಯೋಗ್ಯ ಅಂದ್ರೆ ನೀನು ಏನೇನೋ ಮಾತಾಡ್ತೀಯಲ್ಲೋ. ಅಲ್ಲಿ ವೀರೇಂದ್ರ ಹೆಗ್ಗಡೆಯವ್ರ ಬಗ್ಗೆನೂ ಯಾರೂ ಕೆಟ್ಟದಾಗಿ ಮಾತಾಡಿಲ್ಲ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಬಗ್ಗೆನೂ ಯಾರೂ ಕೆಟ್ಟದಾಗಿ ಮಾತಾಡಿಲ್ಲ. ಧರ್ಮಸ್ಥಳದಲ್ಲಿ ನಡೆದಿದೆ, ಊರ ಹೆಸರು ಅದು. ಧರ್ಮಸ್ಥಳ ಅಂದರೆ ಊರ ಹೆಸರು ಅದು, ಗೊತ್ತಾಯ್ತಾ? ಇನ್ನು ಗೊರಗುಂಟೆಪಾಳ್ಯದಲ್ಲಿ ನಡೆದ್ರೆ ಗೊರಗುಂಟೆಪಾಳ್ಯ ಅಂದೇ ಇನ್ನೇನು ನಿನ್ನೂರು ಹೆಸರು ಹೇಳ್ತಾರೆ, ಉಡುಪಿ ಅಂತ ಹೇಳ್ತಾರೆ. ಉಡುಪಿಲಿ ನಡೆದ್ರೆ ಉಡುಪಿ ಅಂತ ಹೇಳ್ತಾರೆ, ಬಳ್ಳಾರಿಲಿ ನಡೆದ್ರೆ ಬಳ್ಳಾರಿ ಅಂತ ಹೇಳ್ತಾರೆ. ಯೋಗ್ಯ ಅಷ್ಟು ಗೊತ್ತಿಲ್ವಾ? ಏನೋ ಓದಿದ್ಯಾ ನೀನು? ನಾನು ನಿನ್ನ ಲೆಕ್ಕಾಚಾರ ನೋಡಿದರೆ ನಾನು ಎಸ್ ಎಲ್ ಸಿ ಫೇಲ್ ಆಗಿರೋದೇ ಬೆಸ್ಟಪ್ಪ. ನಿನ್ನ ಲೆಕ್ಕಾಚಾರ ನನಗೆ ಎಸ್ ಎಲ್ ಸಿ ಫೇಲ್ ಆಗಿರೋದೇ ಬೆಸ್ಟು, ನಿನಗಿಂತ ನಾನೇ ಬೆಸ್ಟು. ನಾನೇ ಏನೋ ದಿನ ಒಂದೊಂದು ವೀಡಿಯೋ ಮಾಡ್ಕೊಂಡು ಕೂತ್ಕೊಂತೀನಿ. ಹಾಂ, ನೀ ನಿನಗಿಂತ ನಾನೇ ಬೆಸ್ಟ್. ನನ್ನ ನನ್ನ ಈ ಲೆಕ್ಕಾಚಾರ ನೋಡಿದರೆ, ನೀನು ಮಾತಾಡೋದು, ನೀನು ಆಟ ಆಡೋದು ನೋಡಿದರೆ ನಿನಗಿಂತ ನಾನು ಎಸ್ ಎಲ್ ಸಿ ಫೇಲ್ ಆಗಿರೋದೇ ಬೆಸ್ಟಪ್ಪ. ಯಾಕಂದ್ರೆ ನಾನು ಕೆಲವು ವಿಚಾರಗಳನ್ನು ಜನಗಳಿಗೆ ತಿಳಿಸಿ, ಅಂದರೆ ಎಲ್ಲ ವಿಚಾರವನ್ನು ಎಲ್ಲರೂ ಒಪ್ಕೊಳ್ಳೋದಿಲ್ಲ. ಎಲ್ಲ ಭಯಂಕರ ಬುದ್ಧಿವಂತರುಗಳೇ, ಮೇಧಾವಿಗಳೇ ನಮ್ಮ ಕರ್ನಾಟಕದಲ್ಲಿದ್ದರು. ಏನು ಸಾಮಾನ್ಯದರಂತ ಅಂದ್ಕೊಳ್ಳೋಕ್ಕಾಗಲ್ಲ ನಾವು. ನೀನು ಇದೇ ಥರ ಪ್ರಜ್ವಲ್ ರೇವಣ್ಣನ ಬಗ್ಗೆ ಭಯಾನಕ ತೋರಿಸ್ತಿದ್ದೆ. ಅವಾಗ ನಾವು ಯಾರು ವಿರೋಧ ಮಾಡಲಿಲ್ಲ ಬಿಡು, ಅವನು ಮಾಡಿದ್ದಾನೆ, ಅವ್ನು ತೋರಿಸ್ಕೊಳ್ಳಿ ಅಂತ ನಾವೆಲ್ಲ ಸುಮ್ಮನೆ ಇದ್ವಿ. ಅದಕ್ಕೆ ಅಡ್ಡಿನೇ ಪಡಿಸ್ಲಿಲ್ಲ ನಾವು. ಅಯೋಗ್ಯ, ಮೂರು ಸಾವಿರ ಜನ ಹೆಣ್ಮಕ್ಳು, ಮೂರು ಸಾವಿರ ಜನ ಹೆಣ್ಮಕ್ಳು, ಆ ಮೂರು ಜನದ ವಿಡಿಯೋನ ಮೂರು ಸತಿ, ಮೂರು ಸಾವಿರ ಸತಿ ನೀನೇ ನೋಡ್ಬಿಟ್ಟು ಮೂರು ಸಾವಿರ ಜನ, ಮೂರು ಸಾವಿರ ಜನ, ಎಷ್ಟು ಜನಕ್ಕೆ ನ್ಯಾಯ ಕೊಡಿಸಿದ ನೀನು? ಪ್ರಜ್ವಲ್ ರೇವಣ್ಣ ಬಗ್ಗೆ ಮಾತಾಡ್ದಲ್ಲೋ ಅಯೋಗ್ಯ, ಎಷ್ಟು ಜನಕ್ಕೆ ನ್ಯಾಯ ಕೊಡಿಸಿದೋ? ಎಷ್ಟು ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸಿದೆ ಅಯೋಗ್ಯ? ಮೂರು ಸಾವಿರ ಜನ ಅಂತ ಬಾಯ್ ಬಡ್ಕೊಂತಿದ್ದಲ್ಲೋ, ಎರಡು ಸಾವಿರ ಜನ ಅಂತ ಬಾಯ್ ಬಡ್ಕೊಂತಿದ್ದಲ್ಲೋ, ಇಲ್ಲಿ ಅಟ್ಲೀಸ್ಟ್ ಮೂರು ಜನಕ್ಕೆ ನ್ಯಾಯ ಕೊಡಿಸೋ. ಸೌಜನ್ಯಗೆ, ಪದ್ಮಾವತಿಗೆ, ಅನನ್ಯ ಭಟ್ಗೆ, ಈ ಮೂರು ಜನಕ್ಕೆ ನ್ಯಾಯ ಕೊಡ್ಸೋ ನೋಡೋಣ. ಅನನ್ಯ ಭಟ್ಟಿಗೂ ಬೇಡಪ್ಪ, ಸೌಜನ್ಯಗೆ ನ್ಯಾಯ ಕೊಡ್ಸಪ್ಪ ನೋಡೋಣ. ನಿನಗೆ ತಾಕತ್ತು, ನಿನಗೇನಾದ್ರು ದಮ್ಮು ಅನ್ನೋದಿದ್ರೆ ಸೌಜನ್ಯಗೆ ನ್ಯಾಯ ಕೊಡ್ಸಪ್ಪ. ಇವಾಗ ಎಲ್ಲ ಹೇಳ್ತಾ ಇದಾರಲ್ಲ, ಅವ್ನು ಸಂತೋಷ್ ರಾವು, ಅವನು ಇದು ಬಿಟ್ಬಿಟ್ರು ಅವ್ನು ಜೈಲಿಗೆ, ಅವ್ನು ತಪ್ಪು ಮಾಡಿಲ್ಲ, ಅವನು ಆರೋಪಿನೂ ಅಲ್ಲ ಅಪರಾಧಿನೂ ಅಲ್ಲ ಅಂತ ಹೇಳ್ಬಿಟ್ಟು ಅವ್ನು ಬಿಟ್ಟರು. ಈಗ ಮಾಡಿರೋರು ಯಾರು ಇರ್ಬೇ ಇರಲೇಬೇಕಲ್ವಾ? ಏನು ಸೌಜನ್ಯ ಅವಳಷ್ಟು ಕಾಳು ಹೋಗಿ ಸತ್ತೋಗಿಲ್ವಲ್ಲ, ಸಾಯಿಸಿದ್ರೆ ತಾನೇ ಅದನ್ನು ಅದನ್ನು ತೋರಿಸು ಅಯೋಗ್ಯ. ಅಯ್ಯೋ, ಒಳ್ಳೆ ಪರಕೆಗಳು ಥರ ಮಾತಾಡ್ತೀಯಲ್ಲೋ, ಪರಕೆಗಳು ಎಷ್ಟೋ ಬೆಸ್ಟ್ ಅಲ್ಲ, ಹಂಗಾಗ್ಬಿಟ್ಟಿದಾರಲ್ಲೋ ನಿನಗೆ. ನಿನ್ನ ಮಕ ಮುಚ್ಚ ಯಾಕೋ ಈ ಥರ ಮಾತಾಡ್ತಾ ಇದೀಯಾ? ಆ ಧರ್ಮಸ್ಥಳದಲ್ಲಿ ಆಗಿರೋದನ್ನ ಧರ್ಮಸ್ಥಳದ ಅಂದಲೇ ಇನ್ನು ವೀರೇಂದ್ರ ಹೆಗ್ಗಡೆ ಅವ್ರನ್ನ ಯಾರೂ ಟಾರ್ಗೆಟ್ ಮಾಡಿಲ್ಲಪ್ಪ. ಅಲ್ಲೇನೋ ಧರ್ಮಸ್ಥಳದಲ್ಲಿ ಯಾರೂ ಭಾಗ ಕೇಳೋಕೆ ಬರ್ತಾ ಇಲ್ಲ, ಗೊತ್ತಾಯ್ತಾ? ಸುಮ್ಮನೆ ಬಾಯಿ ಐತೆ ಅಂದ್ಬಿಟ್ಟು ಹುಚ್ಚುಚ್ಚು ಥರ ಅಯೋಗ್ಯನ ಥರ ಮಾತಾಡೋಕೆ ಹೋಗ್ಬೇಡ. ನಿನ್ನ ಮನೇಲಿ ಏನಾರು ಹೆಣ್ಮಕ್ಳಾಗಿದ್ರೆ ಹಿಂಗೆ ಸುಮ್ಕೆ ಬಿಡ್ತಿದ್ದ? ನಿಮ್ಮ ಮನೇಲಿ ಏನಾರು ಅಕ್ಕ ತಂಗಿದ್ರಿಗೆ ಹಿಂಗಾದ್ರೆ ನೀನು ಸುಮ್ಕೆ ಬಿಡ್ತಿದ್ದ? ನಿನಗೆಲ್ಲ ಬಟ್ಟೆ ಬಿಚ್ಚಕ ಹೊಡೆದ್ರಪ್ಪ ನಿನಗೆ ಚಾನಲಲ್ಲಿ. ಹಾಂ, ಬಟ್ಟೆ ಬಿಚ್ಚಕ ನೋಡು, ನೀನು ನಾಚಿಕೆ ಮನ ಮರೆದಿದೀಯಾ? ಅದು ಯಾವ ಮಕ ಇಟ್ಕೊಂಡು ನೀನು ಚಾನಲ್ ಕುತ್ಕೊಂಡಿದೀಯಾ? ನನಗೇನಾರ ಹಂಗಾಗಿದ್ರೆ ದೇವ್ರನ್ನ ಜನಗಳು ಮಕನ ತೋರಿಸ್ತಾ ಇರಲಿಲ್ಲ, ನಾನು ಈ ಮಕನೇ ತೋರಿಸ್ತಾ ಇರಲಿಲ್ಲ, ಎಲ್ಲರೂ ಗಾರೆ ಗಿರೆ ಕೆಲಸ ಮಾಡ್ಕೊಂಡು ಹೋಗ್ಬಿಡ್ತಿದ್ದೆ ತೆಗೆ. ಅಂಥ ಅಯೋಗ್ಯ ನಿನಗೆ ನಾಚಿಕೆ ಮಾನ ಮರುದಿ ಇಲ್ದವನು ನೀನು ಇನ್ನೊಬ್ಬರ ಬಗ್ಗೆ ಮಾತಾಡ್ತಾ ಇದೀಯಾ, ಆ ಹೋರಾಟಗಾರರ ಬಗ್ಗೆ ಮಾತಾಡ್ತೀಯಾ? ಅವ್ರ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ, ಯಾರ್ದೂ ಇಲ್ಲಿ ಆಸ್ತಿ ಭಾಗ ಕೇಳ್ತಾ ಇಲ್ಲ ಅವರು. ಆ ಆಸ್ತಿ ಭಾಗ ಕೊಡಿ, ಈ ಆಸ್ತಿ ಭಾಗ ಕೊಡಿ ಅಂತ ಕೇಳ್ತಾ ಇಲ್ಲ ಕಣಪ್ಪ ರಾಕೇಶ್ ಶೆಟ್ಟಿ ಅವರೇ. ಹಾಂ, ಎಲ್ಲರೂ ಜನ ಮಕ್ ಮಕ್ ಉಗಿತಾ ಇದ್ದಾರೆ, ಎಲ್ಲರೂ ಮಕ್ ಮಕ್ ಉಗಿತಾರೆ ನಿನಗೆ. ಏನು ಮಾನವೀಯತೆ ಮನುಷ್ಯತ್ವ ಅನ್ನೋದಿಲ್ವ ನಿನಗೆ ಹಂಗಾದ್ರೆ? ಒಂದು ಸ್ವಲ್ಪ ಕರುಣೆ ಅನ್ನೋದಿಲ್ವ ನಿನಗೆ ಹಂಗಾದ್ರೆ? ಈ ರೀತಿ ಇದಕ್ಕೋಸ್ಕರ ಚಾನಲ್ ಓಪನ್ ಮಾಡ್ಕೊಂಡಿದೀಯಾ? ಇಂಥದಕ್ಕೋಸ್ಕರನೇ ಈ ಥರ ಈ ಥರ ಬದುಕಬೇಕಾ? ಈ ಥರ ಸುಳ್ಳು ಹೇಳಿ ಬದುಕಬೇಕಾ ಹಂಗಾದ್ರೆ? ಹಾಂ, ಬಾ ನನ್ನ ಜೊತೆಗೆ ಎಲ್ಲರೂ ಡ್ರೈವಿಂಗಲ್ಲಿ ಕೆಲಸ ಕೊಡಿಸ್ತೀನಿ ಬಾ, ನಾನು ಡ್ರೈವರ್ ಕೆಲಸ ಮಾಡ್ತೀನಿ, ಅಲ್ಲೆಲ್ಲರೂ ಕಾರಿಗಿರೋ ಕೆಲಸ ಮಸ್ತಾಗವೇ ಕೊಡಿಸ್ತೀನಿ ಬಾ. ಈ ಥರ ಸುಳ್ಳು ಸುಳ್ಳು ಹೇಳಿ ಅಲ್ಲಿ ಕುಂತ್ಕೊಳ್ಳೋಕ್ಕೂ ನಾ ನಿನ್ನ ಯೋಗ್ಯ ಇಲ್ಲ ಅದಕ್ಕೆ, ಅದು ಯೋಗ್ಯತೆನೇ ಇಲ್ಲ ನಿನಗೆ ಅಲ್ಲಿ ಕುಂತ್ಕೊಂಡು ಮಾತಾಡೋಕ್ಕೆ. ಅಂಥ ಯೋಗ್ಯ ಅದು ನಿನ್ನ ಚಾನಲ್ ನನ್ನ ಚಾನಲ್ ಆಗಿದ್ದರೆ ಮಕ್ ಮಕ್ ಹೋಗೋದು ಆಚೆ ಕಡೆ ಕಳಿಸ್ಬಿಡ್ತಿದ್ದೆ ನಿನ್ನನ್ನು. ಪಾಪ ಅವು ನಿನ್ನ ಜೊತೆ ಬೇರೆ ಕುಂತ್ಕೊಂಡವಲ್ಲ, ಅವಕ್ಕೂ ಕಪ್ಪಿ ಮುಂಡೆತಾವು, ಅವಕ್ಕೂ ಮಾನ ಮರುದಿಲ್ಲ ಹಂಗಾದ್ರೆ. ಹಾಂ, ರಾಕೇಶ್ ಶೆಟ್ಟಿ ಚಾನಲಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೋ ನಿಮಗೆ ನಿಜವಾಗ್ಲೂ ಮಾನವೀಯತೆ ಮನುಷ್ಯತ್ವ ಇದ್ದರೆ, ನಿಮ್ಮನೇಲಿ ಅಕ್ಕ ತಂಗಿದ್ರು ನೀವು ಹೆಣ್ಮಕ್ಳಾಗಿದ್ದರೆ ನಿಜವಾಗ್ಲೂ ಆ ಚಾನಲಿಂದ ಹೊರಗಡೆ ಬನ್ನಿ, ಹೆಸರು ಉಳಿಸ್ಕೊಳ್ಳಿ, ಮರದಿ ಉಳಿಸ್ಕೊಳ್ಳಿ. ಯಾಕಂದರೆ ಮುಂದಿನ ದಿವಸದಲ್ಲಿ ಚಾನಲ್ ಮುಚ್ಚಾಕಿದ್ರೆ ನೆಕ್ಸ್ಟ್ ನಿಮ್ಗೆ ಯಾವ ಚಾನಲಲ್ಲೂ ಕೆಲಸ ಕೊಡಲ್ಲ, ಅಂಥ ಮಣ್ತಿನ ಕೆಲಸ ಮಾಡ್ತಾನೆ ಇವನು. ಅದರಿಂದ ದಯವಿಟ್ಟು ಯಾರ್ಯಾರು ಆ ಟಿ ವಿ ಚಾನಲ್ ಕೆಲಸ ಮಾಡ್ತಾರೋ ಅವರು ಅಲ್ಲಿಂದ ಹೊರಗಡೆ ಬನ್ನಿ ಅಂತ ಕೇಳ್ತಾ ಇದ್ದೀನಿ. ಇಂಥ ಅಯೋಗ್ಯರು ಈ ನ್ಯೂಸ್ ಚಾನಲ್ ಯಾರು ದಯವಿಟ್ಟು ಪವರ್ ಟಿ ವಿ ಯಾರು ನೋಡೋಕೆ ಹೋಗಬೇಡಿ, ಅದು ವೇಸ್ಟ್ ನನ್ನ ಮಗನ ಟಿ ವಿ ಚಾನಲ್ಲು. ನಮಸ್ಕಾರ, ಒಳ್ಳೆಯದಾಗಲಿ.